N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಕಾವಲು ಪಡೆಯ ವತಿಯಿಂದ ಇಂದು ವೈದ್ಯರ ದಿನಾಚರಣೆ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರಿಗೆ ಗುಲಾಬಿ ಹೂವನ್ನು ಕೊಡುವ ಮುಖಾಂತರ ವೈದ್ಯರಿಗೆ ಶುಭ ಕೋರಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ.ಅಬ್ದುಲ್ಮಾಲಿಕ್.ಮಾತನಾಡಿ ವೈದ್ಯರ ಕರ್ತವ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್ ಮಾತನಾಡಿ, ಆಸ್ಪತ್ರೆಗೆ ಬರುವವರು ವೈದ್ಯರಿಗೆ ಗೌರವಿಸಬೇಕು ಎಂದರು. ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡ ಹಾಗೂ ಮಿಮಿಕ್ರಿ ರಾಜು ವೈದ್ಯರಿಗೆ ಶುಭ ಕೋರಿದರು. ಧನ್ಯವಾದಗಳು.
ಹ್ಞೂ, ನೀವು ಕೊಡಿ. ಹ್ಞೂ, ಮಾತಾಡಿ. ನೀವು ಕೂತ್ಕೊಳ್ಳಿ ಸರ್, ಮಾತಾಡಿ.
ಈ ದಿನ ಕರ್ನಾಟಕ ಕಾವಲು ಪಡೆ ವತಿಯಿಂದ ವೈದ್ಯರ ದಿನಾಚರಣೆ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಮ್ಮ ಗೌರವಾನ್ವಿತ ವೈದ್ಯರಿಗೆ ಅವರಿಗೆ ಸ್ವಾಗತ ಕೋರುವ ಮೂಲಕ ಇವತ್ತು ಶುಭಾಶಯ ಕೊಡ್ತಾ ಇದ್ದೇನೆ. ವೈದ್ಯ ದಿನಾಚರಣೆ, ವೈದ್ಯರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ದೇವರ ರೂಪದಲ್ಲಿ ಅವರನ್ನು ಕಾಣ್ತೇವೆ. ರೋಗಿಗಳು ಬಂದಾಗ ಅತ್ಯಂತ ಗೌರವವಾಗಿ ಅವರು ಕಾಣ್ತಾರೆ. ದೇವರು ಬಿಟ್ಟರೆ ನೆಕ್ಸ್ಟು ಇವ್ರನ್ನೇ ನಂಬ್ಕೊಂಡು ರೋಗಿಗಳು ಬರೋದ್ರಿಂದ ಅವರ ಉತ್ತಮ ಒಂದು ಸೇವೆಯನ್ನು ನಿಜಕ್ಕೂ ಶ್ಲಾಘನೀಯ, ಮೆಚ್ಚುವಂಥದ್ದು. ಅವರ ಸೇವೆ ಇನ್ನೂ ಹೀಗೆ ಒಳ್ಳೆಯ ಸೇವೆ ಮುಂದುವರಿಯಲಿ, ಅವರ ಸಾಮಾಜಿಕ ಸೇವೆ ಆ, ಮುಂದುವರಿಯಲಿ. ಆ ಭಗವಂತ ವೈದ್ಯರಿಗೆ ಆಯುಸ್ಸು ಆರೋಗ್ಯವನ್ನು ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಕೇಳಿಕೊಳ್ಳುತ್ತಾ ಆ, ಎರಡು ಮಾತು ಮುಗಿಸ್ತಾ ಇದ್ದೇನೆ. ಮತ್ತೊಮ್ಮೆ ವೈದ್ಯ ದಿನಾಚರಣೆಯ ಶುಭಾಶಯ ತಿಳಿಸ್ತೇನೆ. ಧನ್ಯವಾದಗಳು.